ಜೀರೋ ಸೈಜಿಂದ ನಿಮ್ಗೆ ದೊಡ್ಡ ಸೈಜ್ವರೆಗೂ ನಿಮ್ಗೆ ಸಿಗ್ತಾವಂತಾನೆ ಹೇಳ್ಬೋದು. ನೋಡ್ಬೋದು, ಯೆಲ್ಲೋ ಮತ್ತು green colour.
Hi friends, welcome to Preeti Kannada vlogs. ಈಗ ತೋರಿಸ್ತಾ ಇರೋದು ಇದು ಹಿರೇಮಠ ಸೆಂಟರ್, ಹುಬ್ಳಿ ಒಳಗಿರೋದು ಕಾಳಿಕಾದೇವಿ ದೇವಸ್ಥಾನ. ಇಲ್ಲಿ ನೋಡ್ಬೋದು, ಶಂಕರ್ ಮಠ ಅಂತ ಹೇಳಿ ಕಂಚಗಾರ್ ಗಲ್ಲಿ ಒಳಗೆ. ಬಹಳಷ್ಟು ಜನರು ಅಡ್ರೆಸ್ ಕೇಳ್ತೀರಿ, ಹಿಂಗಾಗಿ ನಾನು ಮೊದಲ ತೋರ್ಸಾಕತ್ತೀನಿ. ನೋಡ್ಬೋದು, ಈಗ ತೋರಿಸ್ತಾ ಇರೋದು ಹಿರೇಮಠ ಸೆಂಟರ್. ಇಲ್ಲಿ ನಾನು ಹೋಗ್ತಾ ಇರೋದು ಕಿಡ್ಸ್ ವೇರ್ ಶಾಪಿಗೆ. ಬಹಳಷ್ಟು ಜನರು ಬಿಸ್ನೆಸ್ ಮಾಡಬೇಕು ಅಂತೀರಿ, ಬಿಸ್ನೆಸ್ ಸ್ಟಾರ್ಟ್ ಯಾವ ಥರ ಮಾಡಿದ್ರಿ ಮೇಡಮ್ ಅಂತ ಕೂಡ ಕೇಳಿರಿ. ನಾನು ತೋರಿಸ್ತಾ ಇರೋದು ಶಾಪ್ಗಳೆಲ್ಲ ನಿಮ್ಗೆ ಹೋಲ್ಸೇಲ್ ಶಾಪ್ಗಳಾಗಿರ್ತಾವು. ಇವತ್ತು ಕೂಡ ನಾನು ಕಿಡ್ಸ್ ವೇರ್ ಶಾಪ್ನ ತೋರ್ಸಾಕತ್ತೀನಿ. ಈ ಕಿಡ್ಸ್ ವೇರ್ ಶಾಪಲ್ಲಿ ನಿಮ್ಗೆ ಎಲ್ಲ ಮಕ್ಕಳ ಬಟ್ಟೆಗಳು ಕೂಡ ಸಿಗ್ತಾವು ಅಂತಲೇ ಹೇಳ್ಬೋದು. ಭಾಳಷ್ಟು ವಿಡಿಯೋಸ್ನ ನಾನು ಇಲ್ಲಿ ಮಾಡಿದ್ದೀನಿ. ಹುಬ್ಳಿ ಒಳಗೆ ಹಿರೇಮಠ ಸೆಂಟರ್ ಒಳಗೆ ಈ ಶಾಪ್ ಇರೋದು, ಶಂಕರ್ ಮಠ ಹತ್ರ. ನಾನು ಮೊಬೈಲ್ ನಂಬರ್ ಕೂಡ ನಾನು ಕೊಟ್ಟಿರ್ತೀನಿ ಸ್ಕ್ರೀನ್ ಮೇಲೆ, ನೀವು ಕಾಲ್ ಮಾಡಿ ನೀವು ಬರ್ಬೋದು. ಇಲ್ಲಿ ಅಡ್ರೆಸ್ ಕೂಡ ನಾನು ಈಗ ತೋರಿಸ್ತಾ ಇದ್ದೇನೆ, ನೋಡ್ಬೋದು. ಸಂಗೀತ ಗಾರ್ಮೆಂಟ್ಸ್ ಈ ಶಾಪ್ ಹೆಸರು. ಹೋಲ್ಸೇಲ್ ಶಾಪ್ ಆಗಿರ್ತೈತಿ, ಕಿಡ್ಸ್ ವೇರ್ ಶಾಪ್ ಆಗಿರ್ತೈತಿ. ಯಾವ್ಯಾವ ಬಟ್ಟೆಗಳು ಇಲ್ಲಿ ಸಿಗ್ತಾವು ಅನ್ನೋದು ಕೂಡ ನಾನು ಮುಂದೆ ತೋರಿಸ್ತಾ ಹೋಗ್ತೀನಿ. ಪೂರ್ತಿಯಾಗಿ ವಿಡಿಯೋ ವಾಚ್ ಮಾಡ್ರಿ ಅಂತ ಹೇಳ್ತೀನಿ. ಅರ್ಧ ನೋಡಿ ಅಡ್ರೆಸ್ ಮತ್ತೆ ಕೇಳ್ತೀರಿ. ಅಡ್ರೆಸ್ನ ಸ್ಟಾರ್ಟಿಂಗ್ ಒಳಗನ ತೋರಿಸಿರ್ತೀನಿ, ನೋಡ್ಬೋದು. ನ್ಯೂ ಸ್ಟಾಕ್ ಇದು. ಈಗ ಹಬ್ಬ ಕೂಡ ಹತ್ರ ಬರ್ತೈತಿ. ಈ ಶಾಪಲ್ಲಿ ನಿಮ್ಗೆ ಎಲ್ಲ ತರಹದ ಮಕ್ಕಳ ಬಟ್ಟೆಗಳು ಕೂಡ ಸಿಗ್ತಾವು ಅಂತಲೇ ಹೇಳ್ಬೋದು. ಮುಂದೆ ಪೂರ್ತಿಯಾಗಿ ವಿಡಿಯೋ ನೋಡ್ತಾ ಹೋದರೆ ನಿಮ್ಗೆ ಗೊತ್ತಾಗ್ತೈತಿ ಯಾವ ತರಹ ಬಟ್ಟೆಗಳು ಈ ಶಾಪಲ್ಲಿ ಅವೈಲೇಬಲ್ ಅದಾವ ಅಂತ ಹೇಳಿ. ನೀವು ಸ್ಟಾರ್ಟಿಂಗು ಈಗ ಬಿಸ್ನೆಸ್ ಮಾಡೋರಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ನಾವು ಈ ವಿಡಿಯೋಸ್ನೆಲ್ಲ ಮಾಡೋದು.
Hi friends, welcome to Preethi Kannada vlogs. ಈಗ ನಾನು ಹಿರೇಮಠ ಸೆಂಟರ್ ಒಳಗಿರಂತಹ ಕಿಡ್ಸ್ ವೇರ್ ಶಾಪಿಗೆ ಬಂದೇನಿ. ನೋಡ್ಬೋದು ನೀವು, ನ್ಯೂ ಸ್ಟಾಕ್ ಬಂದೈತಿ. ಈಗ ಹತ್ರ ಹಬ್ಬ ಹತ್ರ ಬಂದೈತಿ. ಈಗ ಸರ್ನ ಮಾತಾಡ್ಸೋಣ, ಇವ್ರ ಶಾಪಲ್ಲಿ ಏನೇನು ಸಿಗ್ತಾವು, ಯಾವ ಥರ ಐತಿ, ಬಿಸ್ನೆಸ್ ಮಾಡೋರಿಗೆ ಯಾವ ಥರ ಅನುಕೂಲ ಆಗುತ್ತಾ ಅನ್ನೋದನ್ನು ಕೂಡ ಸರ್ ಕೇಳೋಣ ಅಂತ ಬರ್ರಿ. ನಮಸ್ಕಾರ ಸರ್.
ನಮಸ್ಕಾರ. ಸಂಗೀತ ಗಾರ್ಮೆಂಟು, ಹಿರೇಮಠ ಸೆಂಟ್ರ್, UGF 25, Hubli. ನಮ್ಮ ಹತ್ರ ನಿಮಗೆ ಅತಿ ಯೋಗ್ಯ ಬೆಲೆಯಲ್ಲಿ ಬಟ್ಟೆ ಕೊಡ್ತೀವಿ, ಹೋಲ್ಸೇಲ್ ಮಾತ್ರ. ನೀವು ಬಟ್ಟೆ ನೋಡ್ಕೋರಿ, ಆಮೇಲೆ ಹೇಳ್ರಿ. ಮತ್ತು ಏನು ರೇಟ್ ಹೇಳಿರ್ತೀವಿ ಅದೇ ರೇಟೇ ಕೊಡ್ತೀವಿ. ಸ್ಕ್ರೀನ್ಶಾಟ್ ಬೇಕಂದ್ರೆ ಹೊಡ್ಕೊಂಡ್ ಬರ್ಬೋದು. ಹೇಳೋದೊಂದು ಕೊಡೋದೊಂದು ಇಲ್ಲ ನಮ್ಮ ಹತ್ರ ವ್ಯಾಪಾರ. ನಮ್ಮದು ಓಲ್ಡ್ ಶಾಪ್ ಇದೆ, ಸುಮಾರು 25 ವರ್ಷದ ಅಂಗಡಿ ಇದೆ. ಅದೇ ನಾವು ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀವಿ. ಹಾಂ, ಬೇಕಂದ್ರೆ ಬಟ್ಟೆ ತೋರಿಸ್ತಾನೆ ನಮ್ಮ ಹುಡುಗ, ನೋಡ್ಕೊಡ್ರಿ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ, ಕಿಡ್ಸ್ ವೇರ್ ಶಾಪ್ ನಾನೀಗ ವಿಡಿಯೋ ಮಾಡ್ತಾ ಇರೋದು. ಸರ್ ಎಲ್ಲ ಹೇಳಿದಾರೆ ನಿಮ್ಗೆ. ಬಿಸ್ನೆಸ್ ಏನಾರ ಮಾಡ್ಬೇಕಂದ್ರೆ ನೀವು ಸ್ಟಾರ್ಟಿಂಗ್ ಇಲ್ಲಿ ಬಂದು ನೀವು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಈಗ ಒಂದೊಂದಾಗಿ ನಿಮ್ಗೆ ಕಿಡ್ಸ್ ವೇರ್ನ ತೋರಿಸ್ತಾ ಹೋಗ್ತಾರ.
ತಗೋಬೇಡಿ ಇವೆಷ್ಟಿದೆ ಇವು
ಸೈಜ್ ಹೇಳ್ತಮ್ಮ, ಸೈಜ್ ಹೇಳಿ.
Zero size ಅಣ್ಣ.
ಒಂದು.
Zero size.
ಹಾಂ, ಜೀರೋ ಸೈಜ್ ಒಳಗೆ ವೆರೈಟಿ.
ನೋಡ್ಬೋದು, 0 ಸೈಜ್ ಇಂದ ತೋರಿಸ್ತಾ ಇದಾರೆ ಈಗ.
ಈ ಟೈಪ್ ಲೆಗಿನ್ಸ್ ಬರುತ್ತೆ ರೀ. ಈ ಟೈಪ್ ಫ್ರಾಕ್.
ನೋಡ್ಬೋದು, ಈ ತರ ಫ್ರಾಕು 0 ಸೈಜ್ ಇಂದ ಸ್ಟಾರ್ಟ್. ಎಲ್ಲಿವರೆಗೂ ಇರುತ್ತಪ್ಪ?
ದೊಡ್ಡ ಸೈಜ್ ಮಟ್ಟ ಇರುತ್ತೆ.
ದೊಡ್ಡ ಸೈಜ್ವರೆಗೂ, 18 ಇಯರ್ಸ್ ವರ್ಗೂ ಇರುತ್ತಲ್ಲ. 0 ಸೈಜಿಂದ ನಿಮ್ಗೆ 18 ಇಯರ್ಸ್ ಮಕ್ಕಳಿಗೂ ಕೂಡ ನಿಮ್ಗೆ ಇಲ್ಲಿ ಅವೈಲೇಬಲ್ ಇರ್ತಾವು. ನೋಡ್ಬೋದು, ಈಗ ತೋರಿಸ್ತಾ ಇದ್ದಾರೆ.
ಹಾಂ ರೀ.
ನೆಕ್ಸ್ಟ್ ನೋಡ್ಬೋದು, ಈ ತರ ನಿಮ್ಗ
ಒಂದು ವರ್ಷ.
ನೋಡ್ಬೋದು. ಬೇರೆ ಬೇರೆ ನಿಮ್ಗೆ ಗ್ರ್ಯಾಂಡ್ ಬೇಕಂದ್ರ ಗ್ರ್ಯಾಂಡು, ಈ ತರ ಸಿಂಪಲ್ ಬೇಕಂದ್ರ ನಿಮ್ಗೆ ಸಿಂಪಲ್ ಕೂಡ ಅವೈಲೇಬಲ್ ಅದಾವು. ಒಂದ್ಸಾರಿ ನೀವು ಶಾಪಿಗೆ ವಿಸಿಟ್ ಮಾಡಿದ್ರ ಯಾವ ತರ ಅದಾವು ಅನ್ನೋದು ಕೂಡ ನಿಮ್ಗೆ ಗೊತ್ತಾಗ್ತೈತಿ. ಈಗ ನೋಡ್ರಿ, ಫ್ಯಾನ್ಸಿ ಐಟಮ್ಸ್ನ ತೋರ್ಸಾಕತ್ತಾರ. ಫ್ರಾಕ್ಸ್ ನೋಡ್ಬೋದು, ಒಂದ್ರಕ್ಕಿಂತ ಒಂದು ನಿಮ್ಗೆ ಚೆನ್ನಾಗಿ ಸಿಗ್ತಾವ ಅಂತಾನೆ ಹೇಳ್ಬೋದು. ನೋಡ್ರಿ, ಇದು ಒಂಥರ ಫ್ರಾಕ್ ಇದೆ ನೋಡ್ರಿ, ನೋಡ್ಬೋದು ನೀವು ಇಲ್ಲಿ. ಫ್ರಾಕ್ ಒಳಗ ನಿಮ್ಗೆ ಬೇರೆ ಬೇರೆ ಟೈಪ್ಸ್ ಸಿಗ್ತಾವು. ಫುಲ್ ಸ್ಲೀವ್ಸ್ ಆಯಿತು, ಹಾಫ್ ಸ್ಲೀವ್ಸು, ಈ ತರ ಮೀಡಿ.
ಈ ಟೈಪ್ ಮೀಡಿ ಬರುತ್ತೆ. ಈ ಟೈಪ್ ಫ್ರಾಕ್ ಲೆಗಿನ್ಸ್ ಬರುತ್ತೆ.
ಪ್ರೈಸ್ ಎಲ್ಲಿಂದ ಸ್ಟಾರ್ಟ್ ಅಪ್ಪ?
ಸ್ಟಾರ್ಟಿಂಗ್ 50 ರೂಪಾಯಿಂದ ಸ್ಟಾರ್ಟಿಂಗ್.
50 ರೂಪಾಯಿದಿಂದ ಸ್ಟಾರ್ಟ್. ಫ್ರೆಂಡ್ಸ್, ಇಲ್ಲಿ 50 ರೂಪಾಯಿದಿಂದ ಸ್ಟಾರ್ಟ್ ಆಗ್ತಾವ ನಿಮಗ ಸ್ಟಾರ್ಟಿಂಗ್ ಪ್ರೈಸು. ನೋಡ್ಬೋದು ಫ್ರಾಕ್.
ಈ ಟೈಪ್ ಮೀಡಿ ರೀ, 0 ಸೈಜ್.
0 ಸೈಜ್ ಇದು.
ಹಾಂ ರೀ.
ಇಲ್ಲಿ ನೋಡ್ಬೋದು ನೀವು, 0 ಸೈಜಿನ ಮೀಡಿ ತೋರಿಸ್ತಾ ಇದಾರ. ಇಲ್ಲಿ ನೋಡ್ಬೋದು ಫ್ರಾಕು, ಈ ತರ ನಿಮ್ಗ ಫ್ರಾಕ್ ಕೂಡ ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು. ಕಲರ್ಸ್ ನಿಮ್ಗ ಅವೈಲೇಬಲ್ ಇರ್ತಾವು. ಈಗ ಪ್ಯಾಟರ್ನ್ ಮಾತ್ರ ತೋರಿಸ್ತಾ ಇದಾರ. ನಿಮ್ಗ ಬೇರೆ ಬೇರೆ ಕಲರ್ಸ್ ಬೇಕಂದ್ರೂ ಕೂಡ ಸಿಗ್ತಾವಲ್ಲ.
ಹಾಂ ರೀ, ಸಿಗ್ತಾವೆ.
ಬೇರೆ ಬೇರೆ ಕಲರ್ಸ್ ನಿಮ್ಗ ಈ ಪ್ಯಾಟರ್ನ್ ಈಗ ನೋಡ್ರಿ, ಈಗ ಮೇಲೆ ತೋರಿಸಿದ್ರಲ್ಲ ಈ ಪ್ಯಾಟರ್ನ್ ಒಳಗ ನಿಮ್ಗ ಕಲರ್ಸ್ ಕೂಡ ಅವೈಲೇಬಲ್ ಇರ್ತಾವು. ಮತ್ ಸೈಜಸ್ ಹೆಂಗ್ ತಮ್ಮ ಇದು? ಈಗ ಇದು ದೊಡ್ಡ ಸೈಜ್ ಸಿಗುತ್ತಾ?
ಹಾಂ, ಈ ದೊಡ್ಡ ಸೈಜ್ ಇದ್ರೊಳಗೆ ಬೇಕಂದ್ರೆ ಸಿಗುತ್ತೆ.
ಈ ಪ್ಯಾಟರ್ನ್ ಒಳಗ ಬೇಕಂದ್ರೆ ನಿಮ್ಗ ದೊಡ್ಡ ಸೈಜ್ ಕೂಡ ಸಿಗ್ತಾವು. ನೆಕ್ಸ್ಟ್ ನೋಡ್ಬೋದು, ಈ ತರ ಫ್ಯಾನ್ಸಿ ಐಟಮ್ಸ್ ಕೂಡ ಅವೈಲೇಬಲ್ ಇರ್ತಾವು. ನೆಕ್ಸ್ಟ್ ತೋರಿಸ್ತಾ ಇದ್ದಾರೆ ಟಾಪು ಈ ತರ
ಹಾಂ ರೀ.
ನೋಡ್ಬೋದು. ಈ ತರ ಪ್ಯಾಂಟು ಟಾಪ್ ಆಯ್ತು, ಫ್ರಾಕ್ಸ್ ಆಯ್ತು, fancy frocks ನೋಡ್ಬೋದು.
ಈ type frock, jeans top, pant top.
jeans top. ಯಾವ ಇಯರ್ ಈಗ ಇದು ತೋರಿಸ್ತಾ ಇರೋದು?
ಇದು 3-4 ವರ್ಷದಿಂದ ಸ್ಟಾರ್ಟ್.
3-4 ವರ್ಷ.
ಹಾಂ ರೀ.
ಈಗ ನೋಡ್ರಿ ಫ್ರೆಂಡ್ಸ್, ಈಗ ತೋರಿಸ್ತಾ ಇರೋದು 3-4 ವರ್ಷದ ಮಕ್ಕಳಿಗ ನಾನು ತೋರಿಸ್ತಾ ಇದ್ದೆ. 0ದಿಂದ ಸ್ಟಾರ್ಟ್ ಆಗೈತಿ ಅಂತ ಹೇಳಿದೆ ನಿಮ್ಗ. ಈಗ ತೋರಿಸ್ತಾ ಇರೋದು 3-4 ಇಯರ್ಸ್ ಹುಡುಗರಿಗ. ಈಗ ನೋಡ್ಬೋದು ಫ್ಯಾನ್ಸಿ ಐಟಮ್, ಈ ತರ ಫ್ರಾಕು ನಿಮ್ಗೆ ಈ ತರ ಟೈ ಕೂಡ ಬರ್ತೈತಿ. ಈ ತರ ನೋಡ್ಬೋದು, ಫ್ಯಾನ್ಸಿ ಐಟಮ್ಸ್ ಕೂಡ ಅವೈಲೇಬಲ್ ಅದಾವು. ನೆಕ್ಸ್ಟ್ ನೋಡ್ಬೋದು, ನಿಮ್ಗೆ ಏನಾರ ಗ್ರ್ಯಾಂಡ್ ಬೇಕು, ಏನಾರ ಬರ್ತ್ಡೇ ಆಗ್ಲಿ, ಏನಾರ ಹಬ್ಬ, ಈ ತರ ನೀವು ಮಕ್ಳಿಗೆ ಹಾಕ್ಲಿಕ್ಕೆ ಈ ತರ ನೋಡ್ಬೋದು ಗ್ರ್ಯಾಂಡ್ ಡ್ರೆಸ್ ಕೂಡ ಅವೈಲೇಬಲ್ ಇರ್ತಾವು. ಡೈಲಿ ವೇರ್ ಬೇಕಂದ್ರ ಡೈಲಿ ವೇರ್ ಕೂಡ ಅವೈಲೇಬಲ್ ಇರ್ತಾವು. ಈ ತರ ಸಿಂಪಲ್ ಆಗಿ ಬೇಕಂತಂದ್ರ ಸಿಂಪಲ್ ಆಗಿರ್ತಾವು. ಫುಲ್ ಗ್ರ್ಯಾಂಡ್ ಬೇಕಂದ್ರೂ ಕೂಡ ಗ್ರ್ಯಾಂಡ್ ಕಿಡ್ಸ್ ವೇರ್ ನೋಡ್ಬೋದು, ಈ ತರ ಡ್ರೆಸ್ಸಸ್ ಕೂಡ ಅವೈಲೇಬಲ್ ಇರ್ತಾವ ಮಕ್ಳಿಗೆ ನೋಡ್ಬೋದು. ನೆಕ್ಸ್ಟ್ ನೋಡ್ಬೋದು, ಇನ್ನೊಂದ್ ಸ್ವಲ್ಪ ದೊಡ್ಡ ಮಕ್ಕಳಿಗೆ ಈ ತರ ನಿಮ್ಗ ಫ್ರಾಕ್ ನೋಡ್ಬೋದು, ತುಂಬಾ ಚೆನ್ನಾಗೈತಿ. ಈ ತರ ಫ್ರಾಕ್ ಕೂಡ ಅವೈಲೇಬಲ್ ಅದಾವ. ಇದ್ರೊಳಗೆ ಕಲರ್ಸ್ ಬೇಕಂದ್ರೂ ಕೂಡ ನಿಮ್ಗ ಸಿಗ್ತಾವ್.
ಮೂರು ಕಲರ್ ಬರುತ್ತೆ.
ಎಷ್ಟ್ ಕಲರ್ ಬರ್ತಾವ್?
ಮೂರು ಕಲರ್ ಬರುತ್ತೆ.
3 ಕಲರ್ ಬರ್ತಾವಂತ. ಈಗ ನೋಡ್ರಿ ತೋರಿಸ್ತಾ ಇದಾರ. ಇದು ಗ್ರ್ಯಾಂಡ್ ಲುಕ್ ಕೊಡುತ್ತಾ ಈ ತರ. ಇದ್ರೊಳಗೆ ನಿಮ್ಗೆ ಕಲರ್ಸ್ ಸಿಗ್ತಾವಲ್ಲ, ಇದ್ರೊಳಗೂ ಕೂಡ ಕಲರ್ಸ್ ಸಿಗ್ತಾವಂತ.
ಹಾಂ, ಕಲರ್ ಸಿಗ್ತವೆ.
ನೆಕ್ಸ್ಟ್ ತೋರಿಸ್ತಾ ಇದಾರ ನೋಡ್ಬೋದು. ಪ್ಯಾಂಟ್ ಸೆಟ್ ಇದು ಈಗ ತೋರಿಸ್ತಾ ಇರೋದು ಸ್ಟ್ರೇಟ್ ಪ್ಯಾಂಟ್ ಸೆಟ್. ಯಾವ ತರ ನಿಮ್ಗ 18 ಇಯರ್ಸ್ 20 ಇಯರ್ಸ್ ವರೆಗೂ ನಿಮ್ಗ ಸಿಗ್ತಾವ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನಿಮ್ಗ ಏನಾರ ಗಾಗ್ರಾ ಈ ತರ ಲೆಹೆಂಗಾ ಏನಾರ ಬೇಕಂದ್ರೂ ಕೂಡ ಮಕ್ಳಿಗ ಅವು ಕೂಡ ಅವೈಲೇಬಲ್ ಅದಾವು ನೋಡ್ಬೋದು. ಈ ತರ ಯಾವ ಸೈಜ್ ಮಕ್ಳಿಗಿದು?
ಇದು 20ರಿಂದ ಸ್ಟಾರ್ಟಿಂಗ್ ಬರುತ್ತೆ.
ಎಷ್ಟು?
20 ಸೈಜಿಂದ ಸ್ಟಾರ್ಟಿಂಗ್.
20 ಸೈಜು. ಆ ಸೈಜ್ ನಿಮ್ಗೆ ಚಿಕ್ಕ ಮಕ್ಳಿಗೆ ನೋಡ್ರಿ ಈ ತರ ಲೆಹೆಂಗಾ ಸಿಗ್ತಾವ ನಿಮ್ಗೆ. 20 ಸೈಜಿಂದನೂ ನಿಮ್ಗೆ ದೊಡ್ಡೋರ್ವರ್ಗುನು ಸಿಗ್ತಾವ ಅಂತಾನೆ ಹೇಳ್ಬೋದು.
400 ರೂಪಾಯಿ ಸ್ಟಾರ್ಟಿಂಗ್.
ಇದು 400 ರುಪೀಸ್ ಇಂದ ಸ್ಟಾರ್ಟ್ ಐತಂತ ಲೆಹೆಂಗಾ ಈಗ ತೋರಿಸ್ತಾ ಇರೋದು. ಇದ್ರೊಳಗೆ ನಿಮ್ಗೆ ಕಲರ್ಸ್ ಬೇಕಂದ್ರೂ ಕೂಡ ಕಲರ್ ಕಾಂಬಿನೇಷನ್ ಕೂಡ ಬೇರೆ ಬೇರೆ ಅವೈಲೇಬಲ್ ಇರ್ತಾವು. ನೋಡ್ಬೋದು ಯೆಲ್ಲೋ ಮತ್ತು ಗ್ರೀನ್ ಕಲರು ನೋಡ್ಬೋದು. ಈಗ ತೋರಿಸ್ತಾ ಇರೋದು ದುಪ್ಪಟ್ಟ ಗ್ರೀನ್ ಕಲರ್ ಬಂದೈತಿ. ಲೆಹೆಂಗಾ ಈಗ yellow colour green colour combination ಒಳಗೈತಿ. ಈಗ ನೋಡ್ಬೋದು ಇಲ್ಲಿ ಫೋಟೋ ನಮ್ಗೆ ತೋರಿಸ್ತಾ ಇದೀನಿ. ಆ ಪಿಂಕ್ ಬ್ಲೂ ಕಲರ್ ಕಾಂಬಿನೇಷನ್ ಒಳಗ ನಿಮ್ಗೆ ಲೆಹೆಂಗಾ ಈ ತರ ನಿಮ್ಗೆ ಕಲರ್ಸ್ ಬೇಕಂದ್ರೂ ಕೂಡ ಅವೈಲೇಬಲ್ ಇರ್ತಾವು. ಶಾಪಿಗೆ ಒಂದ್ಸಾರಿ ನೀವು ವಿಸಿಟ್ ಮಾಡಿದ್ರ ಎಲ್ಲಾನು ನಿಮ್ಗ ತೋರಿಸ್ತಾರಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದ್ ವಿಡಿಯೋದಾಗ ಎಲ್ಲ ಕವರ್ ಮಾಡಕ್ ಆಗೋದಿಲ್ಲ. ನೋಡ್ಬೋದು ನೀವು ಇಷ್ಟೊಂದು ಸ್ಟಾಕ್ ಇರುತ್ತ, ಹಿಂಗಾಗಿ ಎಲ್ಲಾನು ಕವರ್ ಮಾಡಕ್ ಆಗೋದಿಲ್ಲ ಒಂದ್ ವಿಡಿಯೋದಾಗ. ನಾವು ಏನೇನೋ ಮೇನ್ ಆಗಿ ಇರ್ತಾವು ಅವನ್ನೆಲ್ಲ ತೋರಿಸ್ತಾ ಹೋಗ್ತೀವಿ. ಕ್ಲಿಯರ್ ಆಗಿ ನೀವು ನೋಡ್ಬೇಕಂತಂದ್ರ ಶಾಪಿಗೆ ವಿಸಿಟ್ ಮಾಡ್ರಿ. ಈಗ ತೋರಿಸ್ತಾ ಇರೋದು ಈ ತರ ನಿಮ್ಗ ಸ್ಟ್ರೇಟ್ ಕಟ್ಟು ಕುರ್ತಿ ಸೆಟ್. ಇದು 3 ಪೀಸ್ ಸೆಟ್ ಅಂದ್ರೆ ಟಾಪ್ ಬಾಟಮ್ ವಿತ್ ದುಪ್ಪಟ್ಟ ನೋಡ್ಬೋದು. ಈಗ ತೋರಿಸ್ತಾ ಇರೋದು ಟಾಪ್ ಬಾಟಮ್ ವಿತ್ ದುಪ್ಪಟ್ಟ. ಫೋಟೋ ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ ಯಾವ ತರ ಐತಿ ಅಂತ ಹೇಳಿ ನೋಡ್ಬೋದು. ಈ ಫೋಟೋದಾಗ ಐತಲ್ಲ 3 ಪೀಸ್ ಸೆಟ್ ಅಂತೇವಲ್ಲ, ಅವು ಕೂಡ ಅವೈಲೇಬಲ್ ಅದಾವು ಈ ಶಾಪ್ನಾಗ. ಪ್ರೈಸ್ ಎಲ್ಲಿಂದ ಸ್ಟಾರ್ಟ್ ತಮ್ಮ ಇದು?
400 ರೂಪಾಯಿಂದ ಸ್ಟಾರ್ಟಿಂಗ್.
400 ರುಪೀಸ್ ಇಂದ ಸ್ಟಾರ್ಟ್ ಅದಾವು ಇವು ಸೆಟ್ ನಿಮ್ಗ. ಇದ್ರೊಳಗೆ ನಿಮ್ಗ ಕಲರ್ಸ್ ಕೂಡ ಅವೈಲೇಬಲ್ ಅದಾವು, ಸೈಜಸ್ ಕೂಡ ಅವೈಲೇಬಲ್ ಇರ್ತಾವು. ಬಂದು ನೀವು ವಿಸಿಟ್ ಮಾಡ್ರಿ. ಈಗ ಹುಡುಗರಿಗ ನೋಡ್ಬೋದು, ಈಗ ತೋರಿಸ್ತಾ ಇರೋದು ಬೇರೆ ಹುಡುಗರು.
ಸ್ಟಾರ್ಟಿಂಗ್ 60 ರೂಪಾಯಿಂದ ಸ್ಟಾರ್ಟಿಂಗ್ ಐತ್ರಿ.
ಸ್ಟಾರ್ಟಿಂಗ್ 60 ರೂಪಾಯಿದಿಂದ ಸ್ಟಾರ್ಟ್ ಐತಿ.
ಹಾಂ ರೀ.
ಇದು ಸೈಜಸ್ ಹೆಂಗ್ ತಮ್ಮ ಇದು?
0 ಸೈಜಿಂದ ದೊಡ್ಡ ಸೈಜ್ ಮಟ್ಟ ಐತಿ.
0 ಸೈಜಿಂದ ನಿಮ್ಗ ದೊಡ್ಡ ಸೈಜ್ವರೆಗೂ ನಿಮ್ಗ ಸಿಗ್ತಾವಂತಾನೆ ಹೇಳ್ಬೋದು. ಈಗ ನೋಡ್ಬೋದು ಈ ತರ ನಿಮ್ಗ ಹಾಫ್ ಪ್ಯಾಂಟು ಮತ್ತೆ ಅವೈಲೇಬಲ್ ಇರ್ತಾವ.
ಇದ್ರೊಳಗ ಕಲರ್ಸ್ ನೋಡ್ಬೋದು, ಈಗ ತೋರಿಸ್ತಾ ಇದಾರಲ್ಲ ಡಿಸೈನು ಕಲರ್ಸು ನಿಮ್ಗೆ ಬೇರೆ ಬೇಕಂದ್ರೂ ಕೂಡ ಅವೈಲೇಬಲ್ ಇರ್ತಾವು. ಈಗ ನಾವು ಪ್ಯಾಟರ್ನ್ ಯಾವ್ಯಾವ ಅದಾವು ಅನ್ನೋದನ್ನ ಮಾತ್ರ ತೋರಿಸ್ತಾ ಇದೇವಿ, ನೋಡ್ಬೋದು ವಿಡಿಯೋದಾಗ. ಮಕ್ಳಿಗೆ ನೋಡ್ಬೋದು, 0 ಸೈಜಿಂದ ನಿಮ್ಗೆ ಮಕ್ಳಿಗೆ ಈ ತರ ಬೇಕಂದ್ರ ಬರ್ತ್ಡೇ ಏನಾರ ಪಾರ್ಟಿ ಇದ್ರ ನಿಮ್ಗೆ ವೇರ್ ಮಾಡ್ಲಿಕ್ಕೆ ಅಂತ ಹೇಳಿ ಈ ತರ ನಿಮ್ಗೆ ಟೀ ಶರ್ಟ್ಸು ನೋಡ್ಬೋದು, ಜೀನ್ಸ್ ಪ್ಯಾಂಟು ಚಿಕ್ಕ ಮಕ್ಳಿಗ ಸಿಗ್ತಾವ ಅಂತಾನೆ ಹೇಳ್ಬೋದು.
ಜಾಕೆಟ್.
ನೆಕ್ಸ್ಟ್ ನೋಡ್ಬೋದು, ಈ ತರ ಜಾಕೆಟ್ ಟೈಪು ಫ್ಯಾನ್ಸಿ ಐಟಮ್ಸ್ ಕೂಡ ಅವೈಲೇಬಲ್ ಇರ್ತಾವು. ಈ ತರ ನೋಡ್ಬೋದು, ತುಂಬಾ ಚೆನ್ನಾಗಿದಾವು, ಒಂದಕ್ಕಿಂತ ಒಂದ್ ಅಂತಾನೆ ಹೇಳ್ಬೋದು. ಮತ್ತ ಬಟ್ಟೆ ಕೂಡ ತುಂಬಾ ಚೆನ್ನಾಗೈತಿ. ನಿಮ್ಗ ಏನಾದ್ರೂ ನೀವು ಇಲ್ಲಿ ಮುಟ್ಟಿ ನೋಡ್ಬೇಕು ಅಂತಂದ್ರ ಶಾಪಿಗೆ ವಿಸಿಟ್ ಮಾಡ್ಬೋದು. ಬಟ್ಟೆ ಯಾವ ತರ ಐತಿ ಅನ್ನೋದು ಕೂಡ ನಿಮ್ಗ ಗೊತ್ತಾಗುತ್ತಾ.
ಈ ಟೈಪ್ ಕುರ್ತಾ ಬರುತ್ತೆ.
ನೋಡ್ಬೋದು, ಈ ತರ ಕುರ್ತಾ ಟೈಪ್ ಮಕ್ಳಿಗ ನೋಡ್ಬೋದು. ಈ ತರ ಕುರ್ತಿ ಪೈಜಾಮು ಈ ತರ ಕೂಡ ಅವೈಲೇಬಲ್ ಇರ್ತಾವ ಈ ಶಾಪ್ನಾಗ. ನೀವು ಏನಾರ ಫಸ್ಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಂಡ್ರಿ ಅಂದ್ರ ನಿಮ್ಗ ನೋಡ್ಬೋದು ಎಲ್ಲಾ ವೆರೈಟಿ ಸಿಗ್ತಾವ.
ಈ ಟೈಪ್ ಡಂಗ್ರಿ ಬರುತ್ತೆ, ಡಂಗ್ರಿ.
ಹಾ, ಇಲ್ಲಿ ನೋಡ್ಬೋದು, ಇದು fancy kids wear dress. Next ನೋಡ್ಬೋದು, ಈ ತರ ಗ್ರ್ಯಾಂಡ್ ಬೇಕಂದ್ರೂ ಕೂಡ ನೋಡ್ಬೋದು. ಈ ತರ ಗ್ರ್ಯಾಂಡ್ ಡ್ರೆಸ್ ಕೂಡ ಅವೈಲೇಬಲ್ ಇರ್ತಾವು. ಈ ತರ ನೋಡ್ಬೋದು ಚಿಕ್ಕ ಮಕ್ಕಳಿಗ ಈ ತರ ಎಷ್ಟು 110 ರೂಪಾಯಿ ಅಂತ ನೋಡ್ಬೋದು.
ಇದು 110 ಬೀಳುತ್ತೆ, 110 ಬೀಳುತ್ತೆ, 110.
ಈಗ ತೋರಿಸಿರೋದು ಈ ತರ 100.
ಈ ಟೈಪ್ ರಾಮರಾಜ್, ರಾಮರಾಜ್ 110.
ಹಾ, ಯಾವುದು ರಾಮರಾಜ್. ಹಾ, ನೋಡ್ಬೋದು. ಈ ತರ ನಿಮ್ಗೆ ಫ್ಯಾನ್ಸಿ ಡ್ರೆಸ್ಸಸ್ ಕೂಡ ಅವೈಲೇಬಲ್ ಇರ್ತಾವ. ಈ ತರ ನೋಡ್ಬೋದು.
ಈ ಟೈಪ್ ಟೀ ಶರ್ಟ್ ಬೇಕಂದ್ರೆ ಟೀ ಶರ್ಟ್ ಇದೆ.
ಈ ತರ ನಿಮ್ಗೆ ಡೈಲಿ ವೇರ್ಗ ಟೀ ಶರ್ಟ್ಸ್ ಬೇಕಂದ್ರೂ ಕೂಡ ಈ ಶಾಪಲ್ಲಿ ನಿಮ್ಗೆ ಅವೈಲೇಬಲ್ ಇರ್ತಾವು. ತುಂಬಾ ಚೆನ್ನಾಗಿದಾವ ಅಂತಾನೆ ಹೇಳ್ಬೋದು. ನೋಡ್ಬೋದು ಈಗ ಈ ತರ.
ಈ ಟೈಪ್ ಫುಲ್ ತೋಳ್ ಬೇಕಂದ್ರೆ ಫುಲ್ ತೋಳು ಇದೆ.
ಫುಲ್ ನಿಮ್ಗ ಈ ತರ ತೋಳ್ಬೇಕಂದ್ರ ನಿಮ್ಗ ಸ್ಲೀವ್ಸ್ ಈ ತರ ಬೇಕಂದ್ರೂ ಕೂಡ ಅವೈಲೇಬಲ್ ಇರ್ತಾವು. ಹಾಫ್ ಸ್ಲೀವ್ಸ್ ಬೇಕಂದ್ರ ಹಾಫ್ ಸ್ಲೀವ್ಸ್, ಫುಲ್ ಸ್ಲೀವ್ಸ್ ಬೇಕಂದ್ರ ಫುಲ್ ಸ್ಲೀವ್ಸ್ ಕೂಡ ಅವೈಲೇಬಲ್ ಇರ್ತಾವು. ನೋಡ್ಬೋದು.
ಈ ಟೈಪ್ ಸೂಟ್ ಬೇಕಂದ್ರೆ ಸೂಟ್, ಬರ್ತಡೇ ಪಾರ್ಟಿ.
ಬರ್ತಡೇಗೆ ಏನಾರ ನಿಮ್ಗ ಇನ್ನೂ ಗ್ರ್ಯಾಂಡ್ ಆಗಿ ಈ ತರ ನಿಮ್ಗ ಸೆಟ್ ಕೂಡ ಸಿಗ್ತಾವ ಅಂತಾನೆ ಹೇಳ್ಬೋದು. ಇದು ಸೈಜ್ ಯಾವ್ದು ತಮ್ಮ, ಇದು ಎಲ್ಲಿವರೆಗೂ ಸಿಗ್ತಾವು?
0 ಸೈಜಿಂದ 400 ರೂಪಾಯಿ ಸ್ಟಾರ್ಟಿಂಗ್.
400 ರೂಪಾಯಿ ಸ್ಟಾರ್ಟಿಂಗ್. ಸೈಜಸ್ 0ದಿಂದನ ಸಿಗ್ತಾವ ಇವು. ಈ ತರ ನಿಮ್ಗ 0ದಿಂದನ ಸಿಗ್ತಾವಂತ. ಈ ತರ ನಿಮ್ಗ ಸೂಟ್ ಬೇಕಂದ್ರೂ ಕೂಡ ನೋಡ್ಬೋದು.
ಪ್ಯಾಂಟ್ ಒಂದೆರಡು ಕೊಡು, ಅವು ತೆಗೆದಿಟ್ಟು. ಇಲ್ಲಿ ಪ್ಯಾಂಟ್ ಸಪ್ರೇಟ್ ಶರ್ಟ್ ಬೇಕಂದ್ರೂ ಸಿಗ್ತವ್ರಿ.
ಈ ತರ ನಿಮ್ಗ ಸಪ್ರೇಟ್ ಪ್ಯಾಂಟ್, ಜೀನ್ಸ್ ಪ್ಯಾಂಟ್ ಬೇಕಂತಂದ್ರ ಸಪ್ರೇಟ್ ಬೇಕಂದ್ರೂ ಕೂಡ ಸಿಗ್ತಾವು. ಇವು ನಿಮ್ಗ ಸೆಟ್ ತೋರಿಸ್ತಾ ಇರೋದು. ಆದ್ರ ನಿಮ್ಗೆ ಸಪ್ರೇಟ್ ಬೇಕಂದ್ರ ಬರೀ ಟೀ ಶರ್ಟ್ಸ್ ಅಷ್ಟೇ ಸಪ್ರೇಟ್ ಬೇಕಂದ್ರೂ ಕೂಡ ಅವೈಲೇಬಲ್ ಇರ್ತಾವಂತ ನೋಡ್ಬೋದು. ಇದು ಈಗ ತೋರಿಸಿರೋದು ಸೆಟ್. ಇದ್ರೊಳಗೆ ಕಲರ್ಸ್ ಕೂಡ ನಿಮ್ಗ ಸಿಗ್ತಾವು, ಸೈಜಸ್ ಕೂಡ ನಿಮ್ಗ ಬೇರೆ ಬೇರೆ ಸಿಗ್ತಾವು. ನೆಕ್ಸ್ಟ್ ತೋರಿಸ್ತಾ ಇದಾರ ನೋಡ್ಬೋದು ಈ ತರ.
ಈ ಟೈಪ್ ಧೋತಿ, ಧೋತಿ ಬೇಕಂದ್ರೆ ಧೋತಿ ಇದೆ.
ಧೋತಿ ಪ್ಯಾಂಟ್ ಈ ತರ ಸೆಟ್ ಆ ಮಕ್ಳಿಗ ನೋಡ್ಬೋದು. ಯಾವು ಕೂಡ ನಿಮ್ಗ ಬೇರೆ ಬೇರೆ ವೆರೈಟಿ ಕೂಡ ಸಿಗ್ತಾವು.
ಆಯ್ತು, ನೋಡಿದ್ರಲ್ಲ ಫ್ರೆಂಡ್ಸು, ಎಲ್ಲಾನು ತೋರ್ಸಕ್ ಆಗೋದಿಲ್ಲ ಒಂದು ವಿಡಿಯೋದಾಗ. ನೀವು ಶಾಪಿಗೆ ವಿಸಿಟ್ ಮಾಡ್ರಿ. ಈ ಶಾಪ್ ಇರೋದು ಹಿರೇಮಠ ಸೆಂಟರ್, ಶಂಕರ್ ಮಠ ನಿಯರ್ ಐತಿ. ನಾನು ಭಾಳಷ್ಟು ವಿಡಿಯೋಸ್ ಮಾಡಿದ್ದೇನೆ ಇವ್ರ ಶಾಪದ್ದು. ನೀವು ಒಂದ್ಸಾರಿ ವಿಸಿಟ್ ಮಾಡಿ. ಏನು ಬೇಕು ನಿಮ್ಗೆ, ಸ್ಟಾರ್ಟಿಂಗ್ ನೀವು ಬಿಸ್ನೆಸ್ ಮಾಡ್ಬೇಕಂದ್ರೂ ಕೂಡ ಸರ್ ಭಾಳ ಚೆನ್ನಾಗಿ ಹೇಳ್ಕೊಡ್ತಾರೆ ನಿಮ್ಗೆ ಬಿಸ್ನೆಸ್ಸಿನ ಬಗ್ಗೆ. ನೀವು 5,000, 10,000 ಈ ಥರ ನೀವು ಪರ್ಚೇಸ್ ಮಾಡಿಕೊಂಡು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಕಿಡ್ಸ್ ವೇರ್ ಶಾಪು ಸಂಗೀತ ಗಾರ್ಮೆಂಟ್ಸು. ಮತ್ತೊಮ್ಮೆ ನಾನು ಅಡ್ರೆಸ್ನ ತೋರಿಸ್ತಾ ಇದ್ದೀನಿ, ಕರೆಕ್ಟಾಗಿ ನೋಡ್ಕೊಳ್ರಿ. ಸ್ಟಾರ್ಟಿಂಗ್ ಕೂಡ ನಾನು ತೋರಿಸಿದ್ದೀನಿ, ನೋಡಿಲ್ಲ ಅಂದ್ರೆ ನೋಡ್ರಿ, ಕರೆಕ್ಟಾಗಿ ನೋಡಿ ಒಂದ್ಸಾರಿ ವಿಸಿಟ್ ಮಾಡಿ. ನಿಮ್ಗೇನು ಇಷ್ಟ ಆಗುತ್ತಾ ನೀವು ಪರ್ಚೇಸ್ ಮಾಡ್ಕೊಂಡು ಹೋಗಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಕಿಡ್ಸ್ ವೇರ್ ಐಟಮ್ಸ್ ಎಲ್ಲವೂ ಸಿಗ್ತಾವಂತಲೇ ಹೇಳ್ಬೋದು. ಮತ್ತು ವೆನ್ಸ್ಡೇ ರಜಾ ಇರುತ್ತಾ, ಹಿಂಗಾಗಿ ನೀವು ಕಾಲ್ ಮಾಡಿರಿ. ಸ್ಕ್ರೀನ್ ಮೇಲೆ ನಂಬರ್ನ ಕೊಟ್ಟೇನಿ, ಕಾಲ್ ಮಾಡಿ ಕೇಳಿ ನೀವು ವಿಸಿಟ್ ಮಾಡಿರಿ. ವೆನ್ಸ್ಡೇ ಮಾತ್ರ ರಜಾ ಇರುತ್ತೆ, ಹಿಂಗಾಗಿ. ಮತ್ತು ಈ ಶಾಪ್ನ ಹಿಂದಿನ ವಿಡಿಯೋ ಕೂಡ ನೋಡ್ರಿ. ಹಿಂದೆ ಕೂಡ ನಾನು ವಿಡಿಯೋ ಮಾಡಿದ್ದೀನಿ ಈ ಶಾಪದ್ದು. ಭಾಳಷ್ಟು ಜನರು ಕಮೆಂಟ್ ಒಳಗೆ ನೀವು ಹೇಳಿದ್ರಿ, ಬೇರೆ ಬೇರೆ ಮತ್ತು ಕಿಡ್ಸ್ ವೇರ್ ಶಾಪ್ದು ವಿಡಿಯೋ ಮಾಡಿರಿ ಅಂತ ಹೇಳಿ. ನಾನು ಮತ್ತೆ ಅದಕ್ಕೆ ವಿಡಿಯೋ ಮಾಡಿದ್ದೀನಿ ನೋಡಿ. ಆದಷ್ಟು ಶೇರ್ ಮಾಡಿರಿ. ಬಿಸ್ನೆಸ್ ಸ್ಟಾರ್ಟ್ ಮಾಡೋರಿಗೆ ಭಾಳ ಅನುಕೂಲ ಆಗ್ತೈತಿ ಶೇರ್ ಮಾಡಿದಷ್ಟು.